ನಮಸ್ತೆ ಎಲ್ಲರಿಗೂ. ಇವತ್ತಿನ ಸಂಚಿಕೆಯಲ್ಲಿ ನಾವು ಆ, ಸರ್ವಜ್ಞನ ಕೆಲವು ವಚನಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ನಿಮ್ಮ ಒಂದು ವಿಡಿಯೋ, ನಿಮ್ಮ ಒಂದು ಶೇರ್, ನಿಮ್ಮ ಒಂದು ಕಮೆಂಟ್, ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮಂಥವರಿಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ವಜ್ಞರು ಹೇಗಾದರು ಅಂದರೆ, ಅವರು ಎಲ್ಲವನ್ನೂ ತಿಳಿದಿದ್ರು ಕೂಡ ಎಲ್ಲರಿಂದ ಇನ್ನೊಂದು ವಿಷಯಗಳನ್ನು ಕಲಿತು ಸರ್ವಜ್ಞರಾದರು. ಆ ರೀತಿ ಸರ್ವಜ್ಞರಾಗಬೇಕು. ಅವ್ರು ಹೇಳ್ತಾರೆ, ಮೂರ್ಖನಿಗೆ ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಪೇಳಿದರೇನು, ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಪೇಳಿದರೇನು, ಗೋರ್ಗಲ್ಲ ಮೇಲೆ ಮಳೆಗೆರೆದಂತೆ ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ, ಆ ಕಲ್ಲು ನೀರು ಕುಡಿಯುವುದೇ ಸರ್ವಜ್ಞ. ಸಾಲವನ್ನು ಕೊಂಬಾಗ ಹಾಲೊಗರ ಉಂಡಂತೆ, ಸಾಲವನ್ನು ಕೊಂಬಾಗ ಹಾಲೊಗರವನ್ನುಂಡಂತೆ, ಸಾಲಿಗರು ಕೊಂಡು ಎಳೆದಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತೇಳಿ. ಅನ್ನವನ್ನು ಇಕ್ಕುವುದು, ನನ್ನಿಯನ್ನು ನುಡಿಯುವುದು, ನನ್ನಂತೆ ಪರರ ಬಗೆದೊಡೆ ಕೈಲಾಸ ಬಿನ್ನಾಣವಕ್ಕು ಸರ್ವಜ್ಞ ಅಂತ. ಇಲ್ಲಿ ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಹೇಳಿದರು ಅಂದ್ರೆ, ಮೂರ್ಖನಾದವನಿಗೆ ಎಷ್ಟೇ ಬುದ್ಧಿ ಹೇಳಿದ್ರು ಅದು ಬೋರ್ಗಲ್ಲ ಮೇಲೆ ಮಳೆಯನ್ನ ಸುರಿದ ಹಾಗೆ. ನೀವು ಆ ಬೋರ್ಗಲ್ಲ ಮೇಲೆ ಮಳೆ ತಗೊಂಡೋಗಿ ಸುರಿದ್ರೆ ಆ ಕಲ್ಲನ್ನ ನೀರು ಕುಡಿಯಲಿಕ್ಕೆ ಸಾಧ್ಯ ಆಗತ್ತಾ? ಹಾಗೆ ಮೂರ್ಖರಿಗೂ ಬುದ್ಧಿ ಹೇಳೋದು ಅಂತ ಹೇಳಿದ್ದಾರೆ. ಹಾಗೆ ಸಾಲವನ್ನ ತಗೊಳ್ಬೇಕಾದ್ರೆ ಹಾಲು ತುಪ್ಪ ಉಂಡಷ್ಟು ಖುಷಿಯಾಗಿರ್ತೀವಂತೆ. ಅದೇ ಸಾಲ ವಾಪಸ್ ಪಡಿಬೇಕು, ಸಾಲ ವಾಪಸ್ ಕೇಳ್ಬೇಕಾದ್ರೆ ನಾವ್ ಹೇಗಿರ್ತೀವಿ, ನಮಗೆ ಕಿಬ್ಬದಿಯ ಕೀಲು ಮುರಿದ ಹಾಗಾಗುತ್ತಂತೆ. ಇನ್ನು ಅನ್ನವನ್ನ ಇಕ್ಬೇಕು, ನನ್ನಿ ಅಂದ್ರೆ ಸತ್ಯವನ್ನ ನುಡಿಬೇಕು, ಆ ನನ್ನಂತೆ ಪರರು ಅಂತ ತಿಳಿದಾಗ ಇಡೀ ಭೂಮಿನೇ ಸ್ವರ್ಗ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೊಂದು ಇನ್ನೊಂದು ವಚನ ಇದೆ ಅವ್ರದ್ದು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ. ಯಾರು ವಿದ್ಯೆಯನ್ನ ಹೇಳ್ಕೊಡಲ್ವೋ, ಯಾರು ಬಿದ್ದಿದ್ರು ಬಂದು ನೋಡಲ್ವೋ, ಯಾರು ಬುದ್ಧಿಯನ್ನ ಹೇಳಲ್ವೋ ಅವರು ನಮಗೆ ಶತ್ರುಗಳು ಅಂತ. ಅದಕ್ಕೆ ಹೇಳ್ತಾರೆ, ನಗ್ತಾ ಹೇಳೋರು ಕೇಡಿಗೆ ಹೇಳ್ತಾರೆ, ಬೈದೇಳೋರು ಬದುಕ ಕೇಳ್ತಾರೆ ಅಂತ ಹೇಳಿ. ಹಾಗೆ ಸತ್ಯದ ಒಡನಾಟ ಮತ್ತೆ ಸಕ್ಕರೆ ತುಪ್ಪ, ಸತ್ಯವಿಲ್ಲದವರ ಒಡನಾಟ ಬೇಲಿಯ ಒತ್ತಿಯಂತಿಹುದು ಸರ್ವಜ್ಞ. ಅಂದ್ರೆ ಯಾರು ಸತ್ಯವನ್ನ ಆಡ್ತಾರೋ ಅವರ ಸಹವಾಸವನ್ನ ನಾವು ಮಾಡಿದ್ರೆ ನಮ್ಮ ಜೀವನವನ್ನು ಕೂಡ ಪಾವನ ಆಗುತ್ತೆ. ಆ ನಾವು ಕೂಡ ಸಕ್ಕರೆ ತುಪ್ಪ ಹೇಗೆ ಬೆರೆತ್ರೆ ಸಿಹಿ ಇರುತ್ತೋ ಹಾಗೆ ಇರುತ್ತೆ. ಯಾರು ಸುಳ್ಳು ಹೇಳ್ತಾರೋ ಅವ್ರ ಸಹವಾಸ ಮಾಡಿದ್ರೆ ಓತಿಕೆತ್ತ ಸಹವಾಸ ಮಾಡಿದ ಹಾಗೆ ಅಂತೇಳಿ ಅವರು ಹೇಳ್ತಾರೆ. ಇದು ಸರ್ವಜ್ಞನ ವಚನಗಳಿಗೆ ಸಂಬಂಧಪಟ್ಟಿದ್ದು. ಇನ್ನು ಅನೇಕ ಸರ್ವಜ್ಞನ ವಚನಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇದು ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.